ಭಾರತೀಯ ಸೇನೆಯಲ್ಲಿ ಇಪ್ಪತ್ತಾರು ವರ್ಷಗಳ ಸುದೀರ್ಘ ಸಾಹಸಮಯ ಸೇವೆ ಸಲ್ಲಿಸಿ ನಿವೃತ್ತಿಯೊಂದಿಗೆ ಸ್ವಗ್ರಾಮ ತಾಲೂಕಿನ ಎಸ್ ದ್ಯಾಪಲಾಪುರಕ್ಕೆ ಸೈನಿಕ ಹವಾಲ್ದಾರ್ ಡಿ ಮಂಜಪ್ಪ ಅವರು ವಾಪಸ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಹಾಸನ ನಗರದ ಕರ್ನಲ್ ಕಾರ್ಯಪ್ಪ ಉದ್ಯಾನವನದಲ್ಲಿ ಕಾರ್ಯಕ್ರಮ ನಡೆಸಿ ಅವರನ್ನ ಅಭಿನಂದಿಸಿದರು. ಇದೇ ವೇಳೆ ಸಂಘದ ಗೌರವಾಧ್ಯಕ್ಷ ಅಸಿಸ್ಟೆಂಟ್ ಕರ್ನಲ್ ಬಿ ದೊರೆರಾಜು ಮಾತನಾಡಿ, ಸೈನಿಕ ಹವಾಲ್ದಾರ್ ಡಿ ಮಂಜಪ್ಪ ಸೈನಿಕರಾಗಿ ಕರ್ತವ್ಯ ನಿರ್ವಹಿಸಿ ಈಗ ನಿವೃತ್ತಿಯಾಗಿ ವಾಪಸ್ ತವರು ಊರಿಗೆ ಬಂದಿದ್ದು, ಅವರ ಮುಂದಿನ ಭವಿಷ್ಯ ಒಳ್ಳೆಯ ಆರೋಗ್ಯ, ಸಂಪತ್ತು ಮತ್ತು ಸಂತೋಷದಿಂದ ಕೂಡಿರಲಿ ಎಂದು ನಾವುಗಳೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಕಾರ್ಗಿಲ್ ಮತ್ತು ಸಿಲಿಗುಡಿ ಈ ಭಾಗದಲ್ಲಿ ಸೇವೆ ಮಾಡಿದ್ದಾರೆ ಎಂದರೆ ಇದೊಂದು ಸಾಹಸದ ಕೆಲಸ ಎನ್ನಬಹುದು. ಎರಡು ಗಡಿ ಭಾಗಗಳಲ್ಲೂ ಚೆನ್ನೈ ಬಾರ್ಡರ್ಗಳಿವೆ. ಇದೊಂದು ಟಫ್ ಕೆಲಸ ಎಂದರು.
ಮುಖ್ಯ ಕಾರಣಕರ್ತರು ಅವರು ಸಹ ವೇದಿಕೆ ಮೇಲೆ. ಸಂಘದ ಗೌರವಾಧ್ಯಕ್ಷರಾದಂಥ ಕರ್ನಲ್ ದೊರೆ ಸರ್ಗೆ ಆ, ಸನ್ಮಾನ ಕಾರ್ಯಕ್ರಮ. ಮುಂದೆ ಬನ್ನಿ ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಮಂಜಪ್ಪ ಮತ್ತು ಅವರ ಕುಟುಂಬದ ವತಿಯಿಂದ.
ನಿನ್ನೆ ಪ್ರೋಗ್ರಾಮ್ ಕಳಿಸಿಲ್ಲ.
ಅಲ್ಲಿ ಈ ಕಡೆಗೆ ನೋಡ್ಕೊಂಡು ಹಾಕಿ, ಈ ಕಡೆ ನೋಡ್ಕೊಂಡು ಹಾಕಿ.
ಕೈತಡಿ.
ಸಮಾಜಕ್ಕೆ ಬಂದಿದ್ದಾರೆ. ಅವರ ಮುಂದಿನ ಭವಿಷ್ಯ ಒಳ್ಳೆಯ ಆರೋಗ್ಯ, ಸಂಪತ್ತು ಮತ್ತು ಸಂತೋಷದಿಂದ ಕೂಡಿರಲಿ ಅಂತೇಳಿ ನಾವೆಲ್ಲರೂ ದೇವರ ಹತ್ರ ಪ್ರಾರ್ಥನೆ ಮಾಡೋಣ. ಅವ್ರೀಗ ಮಾತಾಡ್ತಾ ಮಾತಾಡ್ತಾ ಖುಷಿ ಪಟ್ಟರು. ಕಾರ್ಗಿಲ್ಲು ಮತ್ತು ಸಿಲಿಗುಡಿ ಸೆಕ್ಟರ್ಗಳಲ್ಲಿ ಸೇವೆ ಮಾಡಿದ್ದಾರೆ ಅಂದರೆ ರಿಯಲಿ ಮತ್ತು it is one of the proud for every soldier. ಯಾಕೆಂದರೆ ಸಾಮಾನ್ಯವಾಗಿ ಪೈನಿಯರ್ ಕೋರ್ ಅವರು ಪೀಸಲ್ಲಿ ಇರ್ತಾರೆ, ಬಟ್ ಇವರು ಹೈ ಆಲ್ಟಿಟ್ಯೂಡು ಮತ್ತು ಮತ್ತು ನಾ ಹಾಟ್ ಸ್ಟೇಷನಲ್ಲಿ ಸೇವೆ ಮಾಡಿದ್ದಾರೆ ಅಂತಂದರೆ ಭಾಳ ಖುಷಿ ಆಗುತ್ತೆ. ಎಸ್ಪೆಷಲಿ ಕಾರ್ಗಿಲ್, ನಾನು ಲೇನಲ್ಲಿ ಇರ್ಬೇಕಾದ್ರೆ ಮೂರು ಸಲ ಆ ರೂಟಲ್ಲಿ ನಾನು ಓಡಾಡಿದ್ದೀನಿ ಬಿಫೋರ್ ಕಾರ್ಗಿಲ್. ಅದೇ ರೀತಿ ಸಿಲಿಗುಡಿ ಸೆಕ್ಟರ್ನಲ್ಲೂ ಸಹ ನಾನು ಸರ್ವಿಸ್ ಮಾಡಿದ್ದೀನಿ. ವೆರಿ ಟಫ್ ಟೆರೈನ್, ಎರಡು ಕಡೆನೂ, ಈ ಕಡೆನೂ ಚೈನಾ, ಆ ಕಡೆನೂ ಚೈನಾ, ಎರಡು ಬಾರ್ಡ್ರ್ಗಳು ಇದ್ದಾವೆ. ಆ ಇದರಲ್ಲಿ ಇವರು ಇನ್ಫೆಂಟ್ರಿಗೆ ಮತ್ತು ಇಂಜಿನಿಯರ್ಸ್ಗೆ ಸಪೋರ್ಟಿವ್ ಆರ್ಮ್ಸ್ ಆಗಿದ್ದು ಅಷ್ಟೊಂದು ಕಠಿಣ ಪ್ರದೇಶಗಳಿಗೆ ಸೇವೆ ಮಾಡಿದ್ದಾರೆ ಅಂತ ಅಂದರೆ ರಿಯಲಿ ಗ್ರೇಟ್. ಕಾರ್ಗಿಲ್ ಸೆಕ್ಟರ್ ಸರ್ವಿ ಸರ್ವಿಸ್ ಮಾಡಿದ್ದಾರೆ ಅಂದರೆ ಅವರ ಹೆಲ್ತು, ಅಲ್ಲಿಯ ಒಂದು ಕಂಡೀಷನ್ನು ಎಲ್ಲನೂ ಇದು ಮಾಡಿಕೊಂಡು ಬಂದಿದ್ದಾರೆ. ಅವರ ಜೀವನ ಸುಖಕರವಾಗಿರಲಿ ಅಂತ ಮತ್ತೊಮ್ಮೆ ಎಲ್ಲರೂ ಸೇರಿ ನಾವು ಪ್ರಾರ್ಥನೆ ಮಾಡೋಣ. ಜೈ ಹಿಂದ್, ಜೈ ಜವಾನ್.